Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹಿಂದೆ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ KKRDBಯ ಅಡಿಯಲ್ಲಿ ಕೃಷಿ ಮತ್ತು ಸಾಂಸ್ಕೃತಿಕ ಸಂಘವನ್ನು ಸ್ಥಾಪನೆ ಮಾಡಲಾಗಿತ್ತು. ಇದರಲ್ಲಿ ವಿಪರೀತವಾದಂಥ ಅಕ್ರಮ ಆಗಿದೆ ಎನ್ನುವಂಥ ಗಂಭೀರ ಆರೋಪ ಕೇಳಿ ಬಂದಿತ್ತು. ಇದೀಗ ಅದು ಅಕ್ರಮ ಆಗಿದೆ ಅಂತ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಆಗಿದೆ. ಕೃಷಿ ಮತ್ತು ಸಾಂಸ್ಕೃತಿಕ ಸಂಘ ಇದು. ಇದಕ್ಕೆ 300 ಕೋಟಿ ರೂಪಾಯಿ ಅನುದಾನ, 22 ಕೋಟಿ ರೂಪಾಯಿ ಬಡ್ಡಿ ಅಂತ, ಟೋಟಲ್ 322 ಕೋಟಿ ಇದು ಅಕ್ರಮ ಆಗಿದೆ ಅಂತ ಇದೀಗ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಆಗಿದೆ. ಸುದೀರ್ಘವಾಗಿ ತನಿಖೆಯನ್ನು ಮಾಡಿದ್ರು ನಿವೃತ್ತ IAS ಅಧಿಕಾರಿಯ ಸುಧೀರ್ ಅವರ ತಂಡ. 2022-23ರಲ್ಲಿ ಬಹು ದೊಡ್ಡ ಹಗರಣ ಅಂತ ಉಲ್ಲೇಖ ಮಾಡಲಾಗಿದೆ. 322 ಕೋಟಿ ರೂಪಾಯಿ ಹಗರಣ ಇದು. ಇದು ಹಗರಣ ಆಗಿದೆ ಅಂತ ಇದೀಗ ತನಿಖಾ ತಂಡ ವರದಿಯನ್ನು ಕೊಟ್ಟಿದೆ. BJP ಸರ್ಕಾರದ ಅವಧಿಯ ಸಂದರ್ಭದಲ್ಲಿ KKRDB ಅಡಿಯಲ್ಲಿ ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಮತ್ತು ಸಾಂಸ್ಕೃತಿಕ ಸಂಘದ ಸ್ಥಾಪನೆಯಾಗಿತ್ತು. ಇದಕ್ಕೆ 500 ಕೋಟಿ ರೂಪಾಯಿ ಬಜೆಟನ್ನು ಕೊಡಲಾಗಿತ್ತು. ಇದರಲ್ಲಿ 322 ಕೋಟಿ ರೂಪಾಯಿ ಹಣ ದುರ್ಬಳಕೆ ಆಗಿದೆ ಎನ್ನುವಂಥ ಗಂಭೀರವಾದಂಥ ಆರೋಪ ಬಂದಿತ್ತು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡಬೇಕು ಅಂತ ಪ್ರಿಯಾಂಕರ್ಗೆ ಮನವಿ ಕೊಟ್ಟಿದ್ರು. ಇದೀಗ ಅವರ ನೇತೃತ್ವದಲ್ಲಿ, ಅಂದರೆ ಸುಧೀರ್ ಅವರ ನೇತೃತ್ವದಲ್ಲಿ ತನಿಖೆಯನ್ನು ಮಾಡಬೇಕು ಅಂತ ಸೂಚನೆ ಹೋಗಿತ್ತು. ಸುಧೀರ್ ಅವರ ತಂಡ ಸುದೀರ್ಘವಾಗಿ ತನಿಖೆ ಮಾಡಿದೆ. ಇದೀಗ ಅಕ್ರಮ ನಡೆದಿದೆ ಅಂತ 2020ರಿಂದ 23ರ ಅವಧಿಯಲ್ಲಿ ಈ ಒಂದು ಅಕ್ರಮ ಆಗಿದೆ ಅಂತ. ಈ ಸಮಯದಲ್ಲಿ ಈ ಸಂಘದ ಅಧ್ಯಕ್ಷರಾಗಿ ಬಸವರಾಜ್ ಪಾಟೀಲ್ ಸೇಡಂ ಅವರಿದ್ದರು. ಅವರ ಕೋಟಾದ, ಅಂದರೆ ಅಧ್ಯಕ್ಷರ ವಿವೇಚನಾ ಕೋಟಾದ ಅಡಿಯಲ್ಲಿ 25 ಕೋಟಿ 85 ಲಕ್ಷ ರೂಪಾಯಿ ಹಣವನ್ನು ಕೂಡ ಬಳಸಿದ್ದಾರೆ ಎನ್ನುವಂಥ ಗಂಭೀರ ಆರೋಪ ಬಂದಿತ್ತು. ಇದರ ಜೊತೆ ಜೊತೆಗೆ ಕಲಬುರಗಿ ಸೇಡಂ ಉಪಪ್ರದೇಶವನ್ನು 8ನೇ ಜಿಲ್ಲೆ ಅಥವಾ ಘಟಕವನ್ನಾಗಿ ಸರ್ಕಾರಕ್ಕೆ ಮಾಹಿತಿಯನ್ನು ಕೊಡದೆ, ಸರ್ಕಾರದ ಅನುಮತಿಯನ್ನು ತೆಗೆದುಕೊಳ್ಳದೆ ಇದನ್ನು ರಚನೆ ಮಾಡಿದ್ರು ಎನ್ನುವಂಥ ಆರೋಪ ಕೂಡ ಇತ್ತು. ಇದರ ಜೊತೆ ಜೊತೆಗೆ ಸೇಡಂಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ, ಉಳಿದ ತಾಲೂಕುಗಳಿಗೆ ಅನುದಾನ ಕೊಟ್ಟಿಲ್ಲ ಎನ್ನುವಂಥ ಆರೋಪ ಕೂಡ ಕೇಳಿ ಬಂದಿತ್ತು. ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗಿದೆ. ಕಲ್ಯಾಣ ಕರ್ನಾಟಕದಲ್ಲಿ 7 ಜಿಲ್ಲೆಗಳಿವೆ. ಆದರೆ ಕಲಬುರಗಿಯ ಸೇಡಮನ್ನು ಕಾನೂನು ಬಾಹಿರವಾಗಿ 8ನೇ ಜಿಲ್ಲೆ ಅಥವಾ ಘಟಕ ಅಂತ ನೇಮಕ ಮಾಡಲಾಗಿತ್ತು. ಉಳಿದ 7 ಪ್ರದೇಶಗಳಿಂತಲೂ ಕೂಡ ಹೆಚ್ಚು ಹಣವನ್ನು ಸೇಡಂಗೆ ಖರ್ಚು ಮಾಡಲಾಗಿತ್ತು ಎನ್ನುವಂಥ ಆರೋಪ ಕೂಡ ಇದೆ. ವಾರ್ಷಿಕ ವರದಿಯಲ್ಲಿ ಕೂಡ ಇದರ ಬಗ್ಗೆ ಉಲ್ಲೇಖ ಆಗಿತ್ತು. ಕೆಲ ಅಧಿಕಾರಿಗಳು ಕೂಡ ಇದರಲ್ಲಿ ಸಹಾಯ ಮಾಡಿದ್ದಾರೆ, ತಮ್ಮ ಅಧಿಕಾರವನ್ನು ಸ್ವೇಚ್ಛಾಚಾರವಾಗಿ ಬಳಸಿಕೊಂಡಿದ್ದಾರೆ ಎನ್ನುವಂಥ ಎಲ್ಲ ರಿಪೋರ್ಟ್ ಕೂಡ ಇದೀಗ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ. 300 ಕೋಟಿ ರೂಪಾಯಿ ಹಣ, 22 ಕೋಟಿ ರೂಪಾಯಿ ಬಡ್ಡಿಯಂತೆ ಒಟ್ಟು 322 ಕೋಟಿ ರೂಪಾಯಿ ಇದು ಅಕ್ರಮ ಆಗಿರುವಂತಹ ಟೋಟಲ್ ಒಟ್ಟಾರೆ ಈ ಸಂಘದಲ್ಲಿ ಆಗಿರುವಂಥ ಹಣ ಇದು. 3 ವರ್ಷಗಳ ಕಾಲ ಈ ಸಂಘ ಕಾರ್ಯನಿರ್ವಹಣೆಯನ್ನು ಮಾಡಿದೆ. KKRDBಯಲ್ಲಿ ಅಂದರೆ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಏನಿದೆ ಬೋರ್ಡ್ ಇದೆ, ಅದರ ನೇತೃತ್ವದಲ್ಲಿ ಆಗಿದ್ದಂತಹ ಸಂಘ. ಈ ಸಂಘ ಸಾಂವಿಧಾನಿಕವಾಗಿ ಇದ್ದಾಗಲೂ ಕೂಡ ಅಕ್ರಮವಾಗಿದೆ ಎನ್ನುವಂಥ ಗಂಭೀರ ಆರೋಪ ಬಂದಿತ್ತು. ಇದೀಗ ತನಿಖೆಯನ್ನು ಮಾಡಿ ಅಕ್ರಮ ಆಗಿದೆ ಅಂತ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗಿದೆ.